ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟು ದಿನ ಇನ್ಸ್ಟಾಗ್ರಾಮಲ್ಲಿ ಮಾತ್ರ ವೀಡಿಯೋಸ್ ಮಾಡ್ತಿದ್ದೆ, ಈಗ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಗೌರ್ಮೆಂಟ್ ಜಾಬು ಮತ್ತು ಪ್ರೈವೇಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈಗ ಒಂದು ಜಾಬ್ ಇದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ ಸ್ನೇಹಿತರೆ. ಇದು ಶ್ರುತಿ ಮೋಟರ್ಸ್ ಅಂತ. ಇದು ಇದು ಮಾರುತಿ ಸುಜುಕಿಯವರ ಶೋರೂಮ್ ಸ್ನೇಹಿತರೆ. ಇದು ತೀರ್ಥಹಳ್ಳಿಯಲ್ಲಿ ಬಿದೆ ಇದೆ ಸ್ನೇಹಿತರೆ. ತೀರ್ಥಹಳ್ಳಿಯಿಂದ ಬಾಳೆಬೈಲು ಅಂತ ಆ ಪ್ಲೇಸಲ್ಲಿ ಇದೆ. ಅಲ್ಲಿ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ ಸ್ನೇಹಿತರೆ. ಸ್ಯಾಲ್ರಿ ಸ್ನೇಹಿತರೆ ಹನ್ನೆರಡೂವರೆ ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಮತ್ತು P F, E S I ವ್ಯವಸ್ಥೆ ಇದೆ. ಟೈಮಿಂಗ್ಸು ಸ್ನೇಹಿತರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಸ್ನೇಹಿತರೆ. ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ನನ್ನ ವಾಟ್ಸಪ್ ನಂಬರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಮತ್ತೊಂದು ಕಡೆ ಜಾಬ್ ಇದೆ ಕುಂಟುವಳ್ಳಿಯಲ್ಲಿ ಸ್ನೇಹಿತರೆ. ಕುಂಟುವಳ್ಳಿಯಲ್ಲಿ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ ಸ್ನೇಹಿತರೆ. ಮತ್ತು ಲೇಡೀಸು ಒಂದು ಮೂರು ಜನ ಬೇಕಾಗಿದ್ದಾರೆ. ಅವ್ರದ್ದು ಬಿಸ್ಲೆರಿ ಫ್ಯಾಕ್ಟ್ರಿ ಇದೆ. ಅಲ್ಲಿ ಆ ಬಿಸ್ಲೆರಿ ಕೆಲಸ ಎಲ್ಲ ಇದೆ ಸ್ನೇಹಿತರೆ. ಆ ಲೇಬಲ್ ಅಂಟಿಸೋದು ಹಿಂಗಿದ ಕೆಲಸ ಎಲ್ಲ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೂ ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಆರ್ಗ ಅಂತ, ಆರ್ಗದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಇದೆ ಸ್ನೇಹಿತರೆ. ಅಲ್ಲಿ ಒಬ್ಬರು ಸೆಕ್ಯೂರಿಟಿ ಬೇಕಾಗಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೂ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ಹನ್ನೆರಡು ಸಾವಿರ ಸಂಬಳ ಕೊಡ್ತಾರೆ ಸ್ನೇಹಿತರೆ. ಮತ್ತು P F, E S I ವ್ಯವಸ್ಥೆ ಇದೆ. ಊಟ ಸ್ನೇಹಿತರೆ ಅರ್ಧ ಚಾರ್ಜ್ ಇದೆ ಸ್ನೇಹಿತರೆ, ಅರ್ಧ ಚಾರ್ಜ್ ಕೊಡಬೇಕಾಗತ್ತೆ. ಇದು ಏಯ್ಟ್ ಅವರ್ ಡ್ಯೂಟಿ ಇರುತ್ತೆ ಸ್ನೇಹಿತರೆ. ಮತ್ತೆ ಒಂದು ಕಡೆ ಜಾಬ್ ಇದೆ. ಇದು ಸ್ನೇಹಿತರೆ ಅಡಿಕೆ ಮಂಡಿ. ಅಡಿಕೆ ಮಂಡಿಯಲ್ಲಿ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದ್ದಾರೆ. ಇದು ಸ್ನೇಹಿತರೆ ಹದಿಮೂರು ಸಾವಿರದ ಎಂಟುನೂರು ಸಂಬಳ ಕೊಡ್ತಾರೆ ಹೊಸದಾಗಿ ಬರೋರಿಗೆ. ಮತ್ತು P F, E S I ವ್ಯವಸ್ಥೆ ಇದೆ. ಊಟ ಮ್, ಅರ್ಧ ಚಾರ್ಜ್ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೂ ಅರ್ಜಿ ಹಾಕಿ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಅಕೌಂಟ್ನ ಫಾಲೋ ಮಾಡಿ ಸ್ನೇಹಿತರೆ. Thank you.